Hi all, welcome back to my channel. Video ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಮೋಸ್ಟ್ ನೀಡೆಡ್ ಅಂದರೆ ಒಂದು ವೆಕೇಷನ್ ಆರ್ ಒಂದು ಬ್ರೇಕ್. ಸೊ ನಾವೆಲ್ಲ ಕಸಿನ್ಸ್ ಸೇರಿ ಒಂದು ಪ್ಲೇಸಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಬಟ್ ಆ್ಯಕ್ಚುಲಿ ಅದು ಹೋಗೋಕ್ಕಾಗಲಿಲ್ಲ. ಸೊ ಮತ್ತೆ ಪ್ಲ್ಯಾನ್ ಯಾಕೆ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ one day outing with stay ಹೋಗ್ತಾಯಿದ್ದೀವಿ. ನಾವು ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅನ್ನೋದಕ್ಕಿಂತ ಯಾರ ಜೊತೆ ಮೆಮೊರಿ ಕ್ರಿಯೇಟ್ ಮಾಡೋಕ್ಕೆ ಹೋಗ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಬನ್ನಿ ತೋರಿಸ್ತೀನಿ ಎಲ್ಲಿ ಹೋಗ್ತಿದ್ದೀವಿ ಅಂತ. ಹೋಗ್ತಾ ಹಾಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಬಿಡದಿಯಲ್ಲಿ ನಿಲ್ಲಿಸಿದ್ವಿ. ಸೊ ಬಿಡದಿ ಅಂತಂದ್ರೇ ಎಲ್ಲರಿಗೂ ನೆನಪಾಗೋದು ತಟ್ಟೆ ಇಡ್ಲಿ. ಸೊ ಹಾಗೆ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು,
ನಾವು ಯಾವಾಗ ಮೈಸೂರು ಸೈಡು ಬಿಡದಿ ಸೈಡ್ ಬಂದಾಗಲೂ ಇದೇ ಹೋಟೆಲ್ ರೇಣುಕಾ ಟಿಫನ್ಸ್ ಅನ್ನೋ ಹೋಟೆಲಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡೋದು. ಇದು ಫಾರ್ಟಿ ಇಯರ್ಸ್ ಹಳೆ ಹೋಟೆಲ್ಲು.
ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಹಾಂ ಸಕ್ಕತ್ತಾಗಿತ್ತು ನೋಡಿ. ನಾವು ಮಾಡಿದ ಬ್ರೇಕ್ಫಾಸ್ಟ್ ಯಾವುದು ಅಂದರೆ ಹ್ಞೂ
ಮನೆಯಿಂದ ಬರ್ತಾ ಪಾಪು ಮಲಗಿಬಿಟ್ಟಿದ್ಲು. ಮತ್ತು ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಮತ್ತು ಕಾರಲ್ಲಿ ಕೂತ್ಕೊಂಡಾಗ ಎದ್ದಿದ್ಲು. ಸೊ ಅವಳಿಗೆ ಎಂಟರ್ಟೈನ್ ಮಾಡೋಣ ಅಂತ ಹೇಳಿ ಅವಳ ಹೇರ್ ಸ್ಟೈಲು ಡ್ರೆಸ್ ಎಲ್ಲ ತೋರಿಸು ವೀಡಿಯೋಗೆ ಅಂತ ಹೇಳಿದ್ದಕ್ಕೆ ನೋಡಿ ಹೇಗೆ ಫೇಸ್ ಎಲ್ಲ ಮಾಡ್ಕೊಂಡು ತೋರಿಸ್ತಾ ಇದ್ದಾಳೆ. ನಾವು ಪ್ಲ್ಯಾನ್ ಮಾಡಿದ್ದು ಆ್ಯಕ್ಚುಲಿ ರೆಸಾರ್ಟಿಗೆ. ಸೊ ಫೈನಲಿ ಈಗ ರೆಸಾರ್ಟ್ ರೀಚ್ ಆಗ್ತಿದ್ದೀವಿ. ಯಾವ ರೆಸಾರ್ಟ್ ಅಂತ ಹೇಳಿದರೆ Chanapattana ಹತ್ರ ಬೊಂಬೆ ರೆಸಾರ್ಟ್ ಅಂತ ಹೇಳಿ. Chanapattana ಫೇಮಸ್ ಫಾರ್ ಬೊಂಬೆ ಅಲ್ಲ, ಸೊ ಅದರಿಂದ ಬೊಂಬೆ ರೆಸಾರ್ಟ್ ಅಂತ ಮಾಡಿದ್ದಾರೆ. ಸೊ ಬೊಂಬೆ ಅನ್ನೋ ನೇಮ್ ಎಷ್ಟು ಡಿಫ್ರೆಂಟ್ ಆಗಿದೆಯೋ ಈ ರೆಸಾರ್ಟ್ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಮತ್ತು ಮುಂದಿನ ವಿಡಿಯೋ ಕ್ಲಿಪ್ಪಿಂಗ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಡಿಫ್ರೆಂಟ್ ಆಗಿದೆ ಅಂತ ಹೇಳಿ. ಈಗ ನಾವು ರೆಸಾರ್ಟ್ ಎಂಟ್ರಿ ಆಗ್ತಾ ಇದ್ದೀವಿ.
Hi all, welcome back to my channel. ನಾನು ಕಸಿನ್ಸ್ ಎಲ್ಲ ಇವತ್ತು ರೆಸಾರ್ಟಿಗೆ Day outing ಅಂತ ಬಂದಿದ್ದೀವಿ ವಿತ್ ನೈಟ್ ಸ್ಟೇ. ಸೊ ನಮ್ಮ ಈ ರೆಸಾರ್ಟ್ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಪಾರ್ಕಿಂಗ್ ಆಗಿದ ತಕ್ಷಣ ನೆಕ್ಸ್ಟು ಚೆಕ್ ಇನ್ ಮಾಡ್ತಾ ಇದ್ದೀವಿ. ಸೊ ನಾವು ಚೆಕ್ಕಿಂಗ್ ಮಾಡೋ ಅಷ್ಟರಲ್ಲಿ ನಮ್ಮ ಹುಡುಗರು ಫುಲ್ ಡೀಪಾಗಿ ಡಿಸ್ಕಷನ್ ಮಾಡ್ತಿದ್ದಾರೆ ಏನಿರ್ಬೋದು ರೆಸಾರ್ಟ್ ಒಳಗೆ ಅಂತ ಹೇಳಿ. ಕಾಟೇಜಸ್ ನೇಮ್ ಕೂಡ ಡಿಫ್ರೆಂಟ್ ಆಗಿದೆ, ಮಹಾರಾಜ ಕಾಟೇಜಸ್ ಅಂತ. ಮಹಾರಾಣಿ ಕಾಟೇಜ್ ಸಹ ಇದೆ, ಅದು ತೋರಿಸ್ತೀನಿ.
Welcome drink ಕೊಡ್ತಿದ್ದಾರೆ, ಚಿಯರ್ಸ್ ಮಾಡಿ ಎಲ್ಲ. ನಮ್ಮ ಸುಂದ್ರಿಗಳು ಫೋಟೋ ಶೂಟ್ ಮಾಡ್ಕೋತಾ ಇದ್ದಾರೆ. ನಾನು ವಿಡಿಯೋ ಶೂಟ್ ಮಾಡ್ತೀನಿ. ಇಲ್ಲೊಂದು ಸುಂದ್ರಿ.
ಬೇಕು ಅಷ್ಟು ಹಿಡ್ಕೊಂಡು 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 ನಾವೇ ಕೊಡ್ತೀವಿ. ಇದು ಫ್ರೆಶ್ ಜ್ಯೂಸ್, ಅದು ಫ್ರೆಶ್ ಜ್ಯೂಸ್ ಅದು.
ಇದು ಚೆನ್ನಾಗಿದೆ ಅಲ್ಲ ಜ್ಯೂಸು? ಜ್ಯೂಸ್ ಚೆನ್ನಾಗಿದೆ. ಇದೆಲ್ಲ ಕಾಟೇಜಸ್ಸು. ಇದೆಲ್ಲ ಮಹಾರಾಜ ಕಾಟೇಜಸ್ಸು, ಮಹಾರಾಣಿ ಕಾಟೇಜಸ್ಸು ಸಹ ಇದೆ. ನಮಗೆ ಕೊಟ್ಟಿರೋ ಕಾಟೇಜ್ ಇದು ನೋಡಿ. ಜಸ್ಟ್ ಒಂದು ಕಾನ್ಸೆಪ್ಟಿಗೋಸ್ಕರ ಮಾಡಿದ್ದಾರೆ ಮಹಾರಾಜ ಕಾಟೇಜಸ್ ಆ್ಯಂಡ್ ಮಹಾರಾಣಿ ಕಾಟೇಜಸ್ ಅಂತ. ನಾವು ಉಳ್ಕೊಂಡಿದ್ದಿದ್ದು ಮಹಾರಾಜ ಕಾಟೇಜಸ್ಸಲ್ಲಿ. ಯಾವ ಕಾಟೇಜಸ್ ತೊಗೊಂಡ್ರು ಕಾಟೇಜಸ್ ಮುಂದೆ ಗ್ರೀನರಿ ಆಗಿರ್ಬೋದು, ಸ್ಪೇಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು.
ಮಾಡ್ತಾ ಇರೋದು
ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ, ಚಿಕ್ಕದಾಗಿದ್ರೂ ಕ್ಲೀನಾಗಿದೆ. ಇದು ರೆಸ್ಟ್ ರೂಮು, ಮಿರರ್ ಇಲ್ಲ, ನಮ್ಮ ರೂಮಲ್ಲಿ ಮಿರರ್ ಇದೆ, ಟಿ ವಿ ಇದೆ, ಫುಲ್ ಇಂಚು ಸಖತ್ತಾಗಿದೆ.
ಈಗ ರೂಮಲ್ಲಿ ಡ್ರೆಸ್ ಚೇಂಜ್ ಮಾಡಿ ಟ್ರೈ ಗೇಮ್ಸ್ ಆಡೋಣ ಅಂತ ಹೋಗ್ತಾ ಇದ್ದೀವಿ. ಡೈರೆಕ್ಷನ್ ಬೋರ್ಡಲ್ಲೇ ಎಲ್ಲ ಟೈಮಿಂಗ್ಸಿಂದ ಹಿಡಿದು ಎಲ್ಲ ಮೆನ್ಷನ್ ಮಾಡಿರ್ತಾರೆ, ಯಾರನ್ನೂ ಕೇಳೋ ಅವಶ್ಯಕತೆಯೇ ಇಲ್ಲ. ಈ ಬಿಸಿಲಿಗೆ ಪೂಲ್ ನೋಡ್ತಾ ಇದ್ದರೆ ಪೂಲೇ ನಮ್ಮನ್ನ ಕರೀತಾ ಇರುತ್ತೆ, ಆ ಥರ ಅನಿಸುತ್ತೆ ಪೂಲ್ನ ನೋಡಿದ್ರೆ. ಈ ಡ್ರೈ ಗೇಮ್ಸ್ ಆಡೋಕ್ಕೆ ಹೋಗೋ ಎಂಟ್ರೆನ್ಸ್ ನೋಡಿ, ಫನ್ ಅಡ್ವೆಂಚರ್. ಇದು ಬೊಂಬೆ ರೆಸಾರ್ಟ್ ಆಗಿರೋದ್ರಿಂದ ಎಲ್ಲ ಕಡೆ ಬೊಂಬೆ ಥರ ಆರ್ಚೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಲ್ಲ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ ಡಾಲ್ಸ್. ವಾವ್. ಓ, ಮಕ್ಕಳು ಡ್ರೈ ಗೇಮ್ಸ್ ಆಡ್ತಾ ಇದ್ದಾರೆ.
ಒಳ್ಳೆ ಬಡವ ಇದ್ದ ಇವನೂರ ಆಡ್ತಾವನೆಲ್ಲ.
ಈ ಮಕ್ಕಳು ನೋಡಿ ಏನು ನಿಂತ್ಕೊಂಡಿದ್ದಾರೆ. ಓ, ಇಲ್ಲೊಂದು ಚಿಕ್ಕ ಮಗು ಆಡ್ತಾ ಇದೆ.
ಏನೋ ಫಂಕ್ಷನ್ ಇದೆ ಅನ್ಸುತ್ತೆ ಇಲ್ಲ ಅದಕ್ಕೆ.
ನಡುವೆ
ಅಪ್ಪ ಮಗಳು ಇಬ್ಬರು ಸ್ವಿಂಗ್ ಆಡ್ತಾ ಇದ್ದಾರೆ.
ಇದು ತುಂಬಾ ಹೊಸದು, ಅದಕ್ಕೆಲ್ಲ ನೀಟಾಗಿದೆ.
ನಾವೆಲ್ಲ ಜಿಪ್ ಲೈನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ತಗೊಂಡಿಲ್ಲ ಒಂದು ಇದು ಉಯ್ಯಾಲೆನೂ ಆಡ್ಲಿಲ್ಲ.
ನಾವು ಫಸ್ಟು ಶುರು ಮಾಡಿದ್ದು ರೋಪ್ ಸೈಕ್ಲಿಂಗು. ರೋಪ್ ಸೈಕ್ಲಿಂಗ್ಗೆ ಆ್ಯಕ್ಚುಲಿ ವೆಯ್ಟ್ ಲಿಮಿಟ್ ಇರುತ್ತೆ, ಬಟ್ ಇಲ್ಲಿ ನೈಂಟಿ ಕೆ ಜಿಸ್ವರೆಗೂ ವೆಯ್ಟ್ ಲಿಮಿಟ್ ಇದೆ. ರೋಪ್ ಸೈಕ್ಲಿಂಗ್ ಆಡಿದ ಮೇಲೆ ಎಲ್ಲರೂ ಜಿಪ್ ಲೈನ್ ಆಡಿದ್ವಿ. ಜಿಪ್ ಲೈನಿಂಗು ಸಖತ್ತಾಗಿತ್ತು, ರೋಪ್ ಸೈಕ್ಲಿಂಗು ತುಂಬ ಚೆನ್ನಾಗಿತ್ತು.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿದು. ಚಿನ್ನು, ಹಿಡ್ಕೊ ಬೊಂಬೆನ, ಹಾಯ್ ಮಾಡು, ಹಾಯ್. ಡೈನಿಂಗ್ ಏರಿಯಾಗೆ ಬಂದಿದ್ದೀವಿ. ಮಧ್ಯಾಹ್ನ ಆಗಿದೆ ಊಟ ಮಾಡೋಕ್ಕೆ. ಇವಾಗ ರೆಡಿಯಾಗಿ ಪೂಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಾವಿಬ್ಬರೇ ಹೋಗ್ತಾ ಇರೋದು. ಇನ್ನೊಬ್ರು ಇದ್ದಾರೆ, ಫೋನಲ್ಲಿ ಬ್ಯುಸಿ ಆಗಿದ್ದಾರೆ, ತೋರಿಸ್ತೀನಿ. ಇನ್ನೊಬ್ಬರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ ನೋಡಿ, ಅವ್ರು ಇವರೇ. ಇನ್ನೂ ಡ್ರೆಸ್ ಚೇಂಜ್ ಮಾಡಿಲ್ಲ. ನಾವು ಇನ್ನೊಬ್ಬರು ಮೇಡಮ್ ವ್ಲಾಗ್ ಮಾಡ್ತಾ ಇದ್ದಾರೆ ನೋಡಿ, ಇವರು ವ್ಲಾಗ್ ಮಾಡ್ತಿದ್ದಾರೆ. ಈಗ ಪೂಲ್ ಎಂಟ್ರಿ ಆಗ್ತಾ ಇದ್ದೀವಿ. ಓ
ಆಲ್ರೆಡಿ ಬಿದ್ದು ಒದ್ದಾಡ್ತಾ ಇದ್ದಾರೆ.
ಓ ಬೇಬಿ, ವಾ ಬೇಬಿ ಮಾ, ಯೇ ಚಿನ್ನು. ಓ, ನಮ್ಮ ಕ್ವಾಟ್ಲೆ ಬೇಬಿ ಪೂಲಲ್ಲಿದೆ, ನಮ್ಮ ಲಿಟಿಗೇಷನ್ ಬೇಬಿ ಪೂಲಲ್ಲಿದೆ. ಪೂಲು. ಈಗ ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ. ರೈನ್ ಡ್ಯಾನ್ಸ್ ನೋಡಿ ಏನು ಸಖತ್ತಾಗಿದೆ ಈ ರೈನ್ ಡ್ಯಾನ್ಸ್ ಫ್ಲೋರ್. ಆ್ಯಕ್ಚುಲಿ ಇದು ರೈನ್ ಟ್ರೀ ಡಾನ್ಸ್ ಅಂತ. ಚೆನ್ನಾಗಿ ರೈನ್ ಡ್ಯಾನ್ಸಲ್ಲಿ ಎಂಜಾಯ್ ಮಾಡಿ ಈಗ ವಾಪಸ್ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲ ರೈನ್ ಡ್ಯಾನ್ಸ್ ಮಾಡಿ ಸುಸ್ತಾಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೈಟಿಗೆ ಹೋಗೋಣ ಅಂತಿದ್ದೀವಿ.
ಈವ್ನಿಂಗ್ ಸ್ನ್ಯಾಕ್ಸ್ ಕಾಫಿ ಕುಡಿತಾ ಇದ್ದೀವಿ. ಈ ವೆದರ್ಗೆ ಕಾಫಿ ಸೂಪರಾಗಿದೆ. ಈಚೆ ಚಿಲ್ಲಾಗಿದೆ. ಮಧ್ಯಾಹ್ನ ಎಲ್ಲ ಫುಲ್ ಬಿಸಿಲು ಶೆಕೆ ಇತ್ತು, ಇವಾಗ ಫುಲ್ ತಣ್ಣಗಾಗಿದೆ. ಇವಾಗ ಕಾಫಿ ಮತ್ತು ಸ್ನ್ಯಾಕ್ಸ್ ತಗೊಂಡು ಚಿಲ್ ಮಾಡ್ತಾ ಇದ್ದೀವಿ. ಇದು ಮಹಾರಾಣಿ ಕಾಟೇಜಸ್ಸು, ನಾವಿರೋದು ಮಹಾರಾಜ ಕಾಟೇಜು. ಇಲ್ಲಿ ಸ್ವಿಂಗ್ ಇಟ್ಟಿದ್ದಾರೆ, ಸಖತ್ತಾಗಿದೆ ನೋಡಿ. ಈ ಥರ ಸ್ವಿಂಗು ಹತ್ರ ಹೋಗಿ ತೋರಿಸ್ತೀನಿ ರೀ. ನಾವು ಫೋಟೋಸ್ ವಿಡಿಯೋಸ್ ತಗೊಂಡಿದ್ದೀವಿ ಈ ಸ್ವಿಂಗಲ್ಲಿ. ನೋಡಿ ಸ್ವಿಂಗು ಸಖತ್ತಾಗಿದೆ.
ಇಲ್ಲ, ಮುಂದೆ ಇನ್ನೇ ಇಡು.
ನಾನೀಗ ಇಷ್ಟೊತ್ತು ನಿಮಗೆ ತೋರಿಸಿದ್ದು ಮಹಾರಾಣಿ ಕಾಟೇಜಸ್ಸು. ನಾವೀಗ ಹೋಗ್ತಾ ಇರೋದು ರಾಜಕುಮಾರಿ ಪಾರ್ಕಿಗೆ. ಮಹಾರಾಣಿ ಕಾಟೇಜಸ್ ಆಪೋಸಿಟ್ಟಲ್ಲಿ ರಾಜಕುಮಾರಿ ಪಾರ್ಕ್ ಅಂತ. ಇಲ್ಲಿ ಮಾವಿನ ಮರ ಎಲ್ಲ ಹಾಕಿದ್ದಾರೆ. ಮಾವಿನಕಾಯಿ ಎಲ್ಲ ಬಿಟ್ಟಿದೆ. ಈಗ ಸೀಸನ್ ಆಗಿರೋದ್ರಿಂದ ಮಾವಿನ ಮರದಲ್ಲಿ ಮಾವಿನ ಕಾಯಿ ಎಲ್ಲ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಗ್ರೀನ್ ಕಲರ್ ಆಗಿ. ಆ್ಯಕ್ಚುಲಿ ನಮಗೆ ಹಣ್ಣು ಇದೆ, ಮಾವಿನ ಹಣ್ಣನ್ನ ಕಟ್ ಮಾಡಿ ಕೊಟ್ಟಿದ್ದರು ಮಧ್ಯಾಹ್ನ ಲಂಚಿಗೆ. Actually team outing, friends group, cousins group ಎಲ್ಲ ಬಂದರೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾವು ಗ್ರೂಪಲ್ಲಿ ಅಥವಾ ಟೀಮಲ್ಲಿ ಹೋಗಿರ್ತೀವಿ, ಸೊ ನಮಗೆ ಸ್ವಲ್ಪ ಪ್ರೈವೇಸಿ ಆಗಿರಬೇಕು ಅಂತ ಹೇಳಿದರೆ ನೋಡಿ ಪ್ರೈವೇಟಾಗೂ ನಾವು ಸ್ಪೇಸ್ ಇದೆ, ನಾವು ಪ್ರೈವೇಟಾಗಿಯೂ ಸಹ ಆಕ್ಯುಪೈ ಮಾಡ್ಕೊಳ್ಬೋದು. ಆ್ಯಂಬಿಯನ್ಸ್ ಮಾತ್ರ ತುಂಬ ಚೆನ್ನಾಗಿದೆ.
ಸೆಂಬಗವಲ್ಲಿ ಸೆಂಬಗವಲ್ಲಿ.
ಸಾಂಗ್ ಹೇಳ್ತಾ ಇದ್ದಾರೆ.
ನಿನ್ ಮಗಳು ಅಳ್ತಾ ಇದ್ದಾಳೆ, ತೋರ್ಸು.
ಯಾವಾಗಲೂ ಇದೆ ಅಳೋದೆ
ಅಲ್ಲಲ್ಲಿ
ನೋಡಿ, ಯಾವಾಗಲೂ ಅಳೋದೆ, ಬರೀ ಲಿಟಿಗೇಷನ್, ಬರೀ ಅಳೋದೆ.
ಇಲ್ಲಿ ನೋಡಿ.
ಫುಲ್ ವಾಟರಲ್ಲೆಲ್ಲ ಆಡಿ ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೀವಿ. ನಮ್ಮ ಪಾಪುನೂ ಟ್ಯಾನ್ ಆಗಿದ್ದಾಳೆ, ಕೋಲ್ಡ್ ಬೇರೆ ಆಗಿದೆ ಅವಳಿಗೆ.
ನಾವು ಇದಕ್ಕೆ ಹೋಗಿದ್ವಲ್ಲ.
ಈವ್ನಿಂಗ್ ಆಯಿತು. ಈವ್ನಿಂಗ್ ವ್ಯೂ ನೋಡಿ ಏನು ಸಖತ್ತಾಗಿದೆ ವಿತ್ ಲೈಟಿಂಗ್ಸು. ಈಗ ಕ್ಯಾಂಪ್ ಫೈರ್ ಹಾಕ್ಕೊಡ್ತಾರೆ.
ಇಲ್ಲಿ ಇನ್ ಬಿಟ್ವೀನ್ ಇನ್ ಬಿಟ್ವೀನ್ ಅಡಿಕೆ ಮರಗಳನ್ನ ಹಾಕಿದ್ದಾರೆ, ಇನ್ನೂ ಬರ್ತಾ ಇದೆ. ತೆಂಗಿನ ಮರನೂ ಇದೆ, ಅಡಿಕೆ ಮರನೂ ಇದೆ. ನೋಡಿ ನೈಟ್ ವ್ಯೂ ಎಷ್ಟು ಚೆನ್ನಾಗಿದೆ. ಕಾರ್ ಪಾರ್ಕಿಂಗ್ ಆಗಿರ್ಬೋದು, ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಕಾಟೇಜಸ್ ಆಗಿರ್ಬೋದು, ತುಂಬ ಸ್ಪೇಷಿಯಸ್ ಆಗಿ ಸಖತ್ತಾಗಿದೆ. ಇದು ನೋಡಿ ರೈನ್ ಡ್ಯಾನ್ಸ್ ನಾನು ಆಗಲೇ ತೋರಿಸಿದ್ನಲ್ಲ, ಇವಾಗ ನೋಡಿ ನೈಟಲ್ಲಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕನ್ವೆನ್ಷನ್ ಹಾಲ್ ಸಹ ಇದೆ. Marriage, small parties, birthday parties ಎಲ್ಲ ಮಾಡ್ಕೋಬೋದು. ನೋಡಿ ಏನೇನು ಅಮ್ಯುನಿಟೀಸ್ ಇದೆ ಅಂತ ಹೇಳಿ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಇನ್ನೂ ತುಂಬ ಆ್ಯಕ್ಟಿವಿಟೀಸ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತಿದ್ದಾರಂತೆ. ಶಾರ್ಟ್ಲಿ ಒನ್ ಆರ್ ಟೂ ಮಂತ್ಸಲ್ಲಿ ಬರುತ್ತೆ. ಮಡ್ ವಾಲಿಬಾಲು ಮತ್ತು ಕ್ರಿಕೆಟ್ ಕೋರ್ಟು ಆ ಥರದ್ದೆಲ್ಲ ಮತ್ತು ಇನ್ನೂ ಆ್ಯಡ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ವೆಡ್ಡಿಂಗ್ ಶೂಟ್ ನಡೀತಿದೆ.
ಹಾಗೆ ಇರ್ಲಿ, ಹಾಗೆ ಇರ್ಲಿ ಮೇಡಮ್. ಬರೀ ಸ್ಮೈಲ್ ಇರಲಿ, ವಾಪಸ್ ಸ್ಮೈಲ್ ಇರಲಿ.
ಯಾರ್ದು ರಿಸೆಪ್ಷನ್ ಆಗ್ತಿದೆ, ಸೊ ವೆಡ್ಡಿಂಗ್ ಶೂಟ್ ಮಾಡ್ತಿದ್ದಾರೆ.
ಚೆನ್ನಾಗೋಳಲ್ಲ.
ಕನ್ವೆನ್ಷನ್ ಸೆಂಟರ್ ಅವ್ರಿಗೆ ಸಪ್ರೇಟ್ ರೂಮ್ಸ್ ಎಲ್ಲ ಇದೆ. ಹಾಂ ನೋಡಿ ಇದೇ ಪಾರ್ಟಿ ಹಾಲು. ಇದೊಂದು ಪಾರ್ಟಿ ಹಾಲ್ ಇದೆ, ಮತ್ತು ಇನ್ನೊಂದು ಆ ಕಡೆ ಮಿನಿ ಪಾರ್ಟಿ ಹಾಲ್ ಇದೆ. ಎರಡು ಪಾರ್ಟಿ ಹಾಲ್ ಇದೆ ನೋಡಿ, ಅಲ್ಲಿ ಕಾಣತ್ತಾ? ಅಲ್ಲೊಂದು ಮಿನಿ ಪಾರ್ಟಿ ಹಾಲ್ ಇದೆ. ಇಲ್ಲಿ ಕನ್ವೆನ್ಷನ್ ಸೆಂಟರ್ ಇದೆ. ಇದು ಇಂಡೋರ್ ಗೇಮ್ಸ್ ಪ್ಲೇ ಏರಿಯಾ. ಕತ್ಲೆಲಿ ಹಿಂಗೆ ಕಾಣ್ತಾ ಇದೆ. ನಾವು ಈಗ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಇನ್ ಕೇಸ್ ಬಂದರೆ ತೋರಿಸ್ತೀನಿ, ಇಲ್ಲಾಂದರೆ ಇವಾಗ ಇದ್ರಲ್ಲೇ ನೋಡ್ಕೊಳ್ಳಿ. ಓ ಕ್ರಿಕೆಟ್ ಆಡ್ತಿದ್ದಾರೆ ನಮ್ಮ ಮೈಕ್ಳು.
ಇವ್ರು ಇಲ್ಲೇ ಕ್ರಿಕೆಟ್ ಕೋರ್ಟ್ ಮಾಡ್ಕೊಂಡು ಆಡ್ತಿದ್ದಾರೆ. ಆ್ಯಕ್ಚುಲಿ ಅವರು ಕ್ರಿಕೆಟ್ ಕೋರ್ಟ್ನ ಹೊಸ್ದಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಇನ್ನೂ ಸ್ವಲ್ಪ ಡೆವಲಪ್ ಮಾಡಬೇಕು, ಮಾಡ್ತಾರೆ ನೋಡಿ. ಕ್ಯಾರಮ್ ಬೋರ್ಡು ಆಡ್ತಿದ್ದಾರೆ ಇವರು. ಇನ್ನು ಬೇರೆ ಬೇರೆ ಗೇಮ್ಸ್ ಎಲ್ಲನೂ ಇದೆ.
ಆ, ನಿಮ್ ಈ ರೆಸಾರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಕ್ಯಾಂಪ್ ಫೈರ್ ಕೊಡ್ತಾ ಇದ್ದಾರೆ ನಮಗೆ ನೋಡಿ.
ಬೇಗ ಬೇಗ ಹೇಳಿ ಹೇಳಿ.
ಸ್ವಲ್ಪ ಟೈಮ್ ಕೊಡಿ, ಯೋಚನೆ ಮಾಡಿ.
ಇಷ್ಟೊತ್ತರೆಗೂ ಹೇಳಿ. ಪಾಸ್.
ಈ ಅಪ್ಪು ಅಭಿಮಾನಿಗಳಿಗೆ ಸಮರ್ಪಣೆ.
ಹೇಗೆ ಮಳೆನೂ ಬರುತ್ತೆ.
ಏ ಅಪ್ಪುನೇ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಮತ್ತೆ ನಾನಾ
ಮಳೆ ಬರ್ತಿರೋ ಕಾರಣದಿಂದ ನಾವು ನಮ್ಮ ಕ್ಯಾಂಪ್ ಫೈರ್ನ ಒಳಗಡೆ ಶಿಫ್ಟ್ ಮಾಡ್ತಾ ಇದ್ದೀವಿ ನೋಡಿ ಇಲ್ಲಿ. ಸೊ ನಿಮಗೆ ಎಂಟರ್ಟೈನ್ ಮಾಡೋದಕ್ಕೋಸ್ಕರ, ಜೊತೆಲಿ ನಮ್ಮ ಎಂಟರ್ಟೈನ್ಮೆಂಟು ಕೂಡ.
ನೋಡಿ ಗಾಯ್ಸ್, ಮಳೆ ಬರ್ತಿದೆ. ಕಾನ್ಫರ್ಮ್ ಅಂದ್ರೆ ಇಲ್ಲಿ ನೋಡಿ.
ಸಾಂಗ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಆದರೆ ಸಾಂಗು ಯೂಟ್ಯೂಬ್ ವಿಡಿಯೋದಲ್ಲಿ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ಅದಕ್ಕೆ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಸೊ ಒಳ್ಳೆ ಸಾ ಎಲ್ಲ ಸಾಂಗ್ಸ್ ಎಲ್ಲ ಹಾಡಿಕೊಂಡು ಅದ್ರ ಜೊತೇಲಿ ಹಾಗೆ ಡ್ಯಾನ್ಸ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹೇಳ್ತಾರಲ್ಲ, ಟೈಮ್ ತುಂಬ ವ್ಯಾಲ್ಯೂಬಲ್ ಅಂತ. ಸೊ ಆ ವ್ಯಾಲ್ಯೂಬಲ್ ಟೈಮ್ನ ನಿಮ್ಮ ವ್ಯಾಲ್ಯೂಬಲ್ ಪರ್ಸನ್ಸ್ ಜೊತೆ, ನಿಮಗೆ ಇಷ್ಟ ಆಗಿರೋಂಥ ಪರ್ಸನ್ಸ್ ಜೊತೆಲಿ ಒಳ್ಳೆ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ನಮಗಿರೋದು ಒಂದು ಪುಟ್ಟ ಲೈಫು. ಆ ಲೈಫಲ್ಲಿ ಹೀಗೆ ನಮಗೆ ಬೇಕಾಗಿರೋ ಹಾಗೆ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೋಬೇಕು. ವೆಜಿಟೇಬಲ್ ಸೂಪ್ ಮಾಡಿದ್ದಾರೆ ನೈಟ್ ಡಿನ್ನರಿಗೆ. ಸಲಾಡ್ಸ್, ಗ್ರೇವಿ, ಸ್ಟಾರ್ಟರ್. ಇದು ಗೀ ರೈಸ್ ಅನ್ಸುತ್ತೆ, ಗೀ ರೈಸ್, ರೈಸ್, ದಾಲ್, ರಸಮ್. ಇದು ನಾನ್ ವೆಜ್ಜು, ಕುರ್ಮಾ, ಸ್ಟಾರ್ಟರ್ ಮತ್ತು ಬಾಯ್ಲ್ಡ್ ಎಗ್, ಸ್ವೀಟ್. ಇಷ್ಟಿದೆ ಡಿನ್ನರಿಗೆ. ನಮ್ಮ ಹೈಕ್ಳು ಆಗಲೇ ಬಾರಿಸ್ತಾ ಇದ್ದಾರೆ ನೋಡಿ. ನಾವು ಶುರು ಮಾಡೋಣ ಪ್ಲೇಟಿಂದ, ಸೂಪಿಂದ. ಬಿಸಿ ಬಿಸಿ ಚಳಿಗೆ ಮಳೆ ಬರ್ತಾ ಇದೆ ಆಚೆ. ಬಿಸಿ ಬಿಸಿ ವೆಜಿಟೇಬಲ್ ಸೂಪ್ ರೆಡಿ ಇದೆ. ನಾವೇ ಸರ್ವ್ ಮಾಡ್ಕೋಬೋದು. ಎಸ್, ಸೂಪಿಂದ ಡಿನ್ನರ್ ಸ್ಟಾರ್ಟ್ ಮಾಡಿ ಎಂಡ್ ಮಾಡ್ತೀನಿ. ಸಲಾಡ್ ಇದೆ.
ವಾವ್, ಮಿರ್ಚಿ ಇದೆ. ಇದು ರೈಸ್ ಸಾಂಬಾರ್ಗೆ ಚೆನ್ನಾಗಿರತ್ತೆ. ಚಪಾತಿ ಮಾಡಿದ್ದಾರೆ, ಚಪಾತಿ ಒಂದು ಹಾಕೊಳ್ಳೋಣ. ಪನ್ನೀರ್ ಸ್ಟಾರ್ಟರ್ ಮಾಡಿದ್ದಾರೆ, ಪನ್ನೀರ್ ಚಿಲ್ಲಿ ನೋಡ್ತಾ ಇದ್ರೆ ಚೆನ್ನಾಗಿದೆ. ಪನ್ನೀರ್ ಹಾಕೊಂಡೆ ಆ್ಯಂಡ್ ಗ್ರೇವಿ ಕೂಡ ಪನ್ನೀರ್. ಆ ಚಳಿಗೆ ಬಿಸಿ ಬಿಸಿ ನೋಡಿ, ಚಳಿಗೆ ಬಿಸಿ ಬಿಸಿ ಫುಡ್ಡು ಸೂಪರಾಗಿರತ್ತೆ. ಫುಡ್ಡು ಚೆನ್ನಾಗಿದೆ ಇಲ್ಲಿ. ಫುಲ್ ಕಂಪ್ಲೀಟ್ ಡಿನ್ನರ್ ರೆಡಿ ಇದೆ ನೋಡಿ. ಆನ್ ರಿಕ್ವೆಸ್ಟ್, ನಮ್ಮ ರಿಕ್ವೆಸ್ಟ್ಗೆ ಮ್ಯಾಂಗೋ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಜೆನ್ಯೂನಾಗಿ ಹೇಳಬೇಕು ಅಂತ ಹೇಳಿದ್ರೆ ಪರ್ಸ್ನಲ್ ಆಗಿ ಬಂದು ಅವರೇ, ಈ ರೆಸಾರ್ಟ್ ಓನರೇ ಬಂದು ನಮಗೆ ಫುಡ್ ಹೇಗಿದೆ ಮತ್ತು ಆ್ಯಂಬಿಯನ್ಸ್ ಹೇಗಿದೆ, ನಮ್ಗೆ ಏನು ಬೇಕು ಏನು ಬೇಡ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಫುಡ್ಡು ತುಂಬ ಚೆನ್ನಾಗಿದೆ. ಹೇಗೆ ಮಾವಿನ ಹಣ್ಣು ಬಾರಿಸ್ತಾವ್ರೆ ಎಲ್ಲರೂ
ಅಮ್ಮ, ಬೊಂಬೆ ರೆಸಾರ್ಟ್ ಅಲ್ಲ, ಬೊಂಬೆ ಬೊಂಬೆ ತರ.
ನೋಡಿ, ನಮ್ಮ ಹುಡುಗರು ಹೆಂಗೆ ತಿಂತಾ ಇದ್ದಾರೆ. ಆ್ಯಕ್ಚುಲಿ ನಾರ್ಮಲಿ ರೆಸಾರ್ಟಲ್ಲಿ ಏನಿರುತ್ತೆ ನಾವು ಅದೇ ತಿನ್ನಬೇಕು. ಬಟ್ ಆದರೆ ಇಲ್ಲಿ ನಮ್ಮನ್ನ ಕೇಳಿನೂ ಎಕ್ಸ್ಟ್ರಾನು ಪಾಪ ಮಾಡಿಕೊಟ್ರು ನಮಗೆ. ನಮಗೆ ತುಂಬ ಇಷ್ಟ ಆಯಿತು.
ಅದಕ್ಕಾದ್ರೆ
ಸೊ ಅದಕ್ಕೆ ಏನು ಹೇಳಬೇಕು ಮಗನೇ?
ಅದಕ್ಕಾದ್ರೆ ಆಕ್ಸಪ್ ಅನ್ಲೇಬೇಕು.
Wow, super. ನೋಡಿ ಇವರೇ ಕುಕ್ಕು. ನೋಡಿ ನಮಗೆ ಬಂದು ಹೇಗೆ ಊಟ ಎಲ್ಲ ಹೇಗಿತ್ತು, ಮತ್ತು ನಿಮ್ಗೆ ಏನಾನ ಎಕ್ಸ್ಟ್ರಾ ಬೇಕಾ, ಬ್ರೇಕ್ಫಾಸ್ಟ್ ಏನಾದರೂ ಎಕ್ಸ್ಟ್ರಾ ಬೇಕಾ, ಅದೆಲ್ಲ ಕೇಳ್ತಾ ಇದ್ದಾರೆ. ನೈಟ್ ಫುಲ್ ಮಳೆ ಬಂತು, ಸೊ ನಮಗೆ ಕ್ಯಾಂಪ್ ಫೈರ್ ಹಾಕೋಕ್ಕಾಗಲಿಲ್ಲ. ಸೊ ನೈಟ್ ಫುಲ್ ಮಳೆ ಬಂದಿರೋದಕ್ಕೆ ಮಾರ್ನಿಂಗ್ ವ್ಯೂ ಗ್ರೀನರಿ ಸಖತ್ತಾಗಿದೆ. ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾ ಇದೆ. ಅದು ಅಡಿಕೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅಡಿಕೆ ಬಂದಿರೋದಕ್ಕೆ ರೈನ್ ಡ್ರಾಪ್ಸು ಮರದ ಮೇಲೆಲ್ಲ ಇದೆ, ಗಿಡದ ಮೇಲೆ ಮರದ ಮೇಲೆಲ್ಲ ರೈನ್ ಡ್ರಾಪ್ಸು ಸಖತ್ತಾಗಿ ಕಾಣಿಸ್ತಾ ಇದೆ.
ಮಾರ್ನಿಂಗ್ ಕಾಫಿ, ಬೇಬಿಗೆ ಮಿಲ್ಕು, ಅತ್ತೆಗೆ ಮಿಲ್ಕು.
ಒಳ್ಳೆ ನೇಚರ್ ಥೆರಪಿ ಆಗತ್ತೆ. ಮತ್ತು ಮಾರ್ನಿಂಗ್ ಕಾಫಿಯಿಂದ ಶುರು ಮಾಡಿ.
ಬಿಡೆ ಸಾಕು.
ಹಾ.
ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ ನೋಡಿ. ಫೈನಲಿ ಎಲ್ಲ ರೆಡಿ ಇದ್ದೀವಿ ಹೊರಡೋಕ್ಕೆ.
ನಾವಿರೋ ಕಡೆ ಎಂಜಾಯ್ಮೆಂಟ್ ಅಂತ ಚೆನ್ನಾಗಿ ಪೂಲಲ್ಲಿ ಎಂಜಾಯ್ ಮಾಡಿದ್ವಿ.
ಹೊರಡ್ತಾ ಇದ್ದೀವಿ. ಎಲ್ಲ ಪ್ಯಾಕ್ ಆಗಿದೆ.
ಲಾಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಡಬೇಕು.
ಹಾಂ, ಫೈನಲಿ ರೂಮ್ ಚೆಕ್ಔಟ್ ಮಾಡಿ ಈಗ ಹೊರಡ್ತಾ ಇದ್ದೀವಿ ರೆಡಿಯಾಗಿ.
ಸೊ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ಪೂಲಲ್ಲಿ ಆಡಿ ಈಗ ರೆಡಿ ಆದ್ವಿ. ಓವರಾಲ್ ಈ ರೆಸಾರ್ಟ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಯಾರಾದರೂ Day outing ಆಗಿರ್ಬೋದು ಅಥವಾ ಸ್ಟೇ ಆಗಿರ್ಬೋದು, ಅಫೋರ್ಡಬಲ್ ಪ್ರೈಸ್ಗೆ ಹುಡುಕ್ತಾ ಇದ್ರಿ ಅಂತ ಹೇಳಿದ್ರೆ ಈ ರೆಸಾರ್ಟಿಗೆ ಬನ್ನಿ. ತುಂಬ ಚೆನ್ನಾಗಿದೆ. ಸರ್ವಿಸ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿದೆ. ಸ್ವಲ್ಪ ವೆರೈಟೀಸ್ ಕಡಿಮೆ ಇದೆ ಫ್ರ್ಯಾಂಕ್ಲಿ, ಬಟ್ ಆದರೆ ತುಂಬ ಚೆನ್ನಾಗಿ ತುಂಬ ಟೇಸ್ಟಾಗಿ ಮಾಡಿದ್ದಾರೆ. ಮತ್ತು ಅವ್ರು ಟ್ರೀಟ್ ಮಾಡಿದ್ದು ಅಷ್ಟೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ನಮಗೇನು ಬೇಕು ಅಂತೆಲ್ಲ ಕೇಳ್ಕೊಂಡು ಕೇಳ್ಕೊಂಡೇ ಮಾಡಿಕೊಟ್ರು. ರೂಮ್ಸ್ ಆಗಿರ್ಬೋದು ತುಂಬ ಕ್ಲೀನಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ರೂಮ್ ಸರೌಂಡಿಂಗ್ಸು ತುಂಬ ಚೆನ್ನಾಗಿದೆ. ಕಾಟೇಜಸ್ ಎಲ್ಲ ತುಂಬ ಚೆನ್ನಾಗಿದೆ. ಗೇಮ್ಸು ಚೆನ್ನಾಗಿದೆ. ಇನ್ನು ನ್ಯೂಲಿ ಗೇಮ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಒನ್ ಆರ್ ಟೂ ಮಂತ್ಸಲ್ಲಿ ಎಲ್ಲ ಫುಲ್ ಕಂಪ್ಲೀಟ್ ಆಗುತ್ತೆ. ಫಾಲ್ಸ್ ಕೂಡ ಮಾಡ್ತಿದ್ದಾರೆ, ಮಡ್ ವಾಲಿಬಾಲ್ ಮಾಡ್ತಿದ್ದಾರೆ. ಹಾಂ, ಬನ್ನಿ ಇಲ್ಲಿ ಒಂದ್ಸತಿ ಬನ್ನಿ, ಒಂದು ಎಕ್ಸ್ಪೀರಿಯನ್ಸ್ ತೊಗೊಳ್ಳಿ. ನಮ್ಮ ನಮ್ಮದು ಓವರಾಲ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಪೂಲಲ್ಲಿ ಎಂಜಾಯ್ ಮಾಡಿದ್ವಿ, ಒಳ್ಳೆ ಫುಡ್ ತಿಂದ್ವಿ. ನೀವೇ ನೋಡಿರ್ಬೋದು ವಿಡಿಯೋಲಿ, ನಾವು ಕರೋಕೆ, ಡಾನ್ಸು, ಮ್ಯೂಸಿಕ್ಕು ಎಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒನ್ ಡೇ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, ತುಂಬ ಚೆನ್ನಾಗಿತ್ತು. ಪೂಲು ತುಂಬ ಚೆನ್ನಾಗಿದೆ. ಓಕೆ, ಸೊ ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮದು ಎಕ್ಸ್ಪೀರಿಯನ್ಸ್ ಈ ಥರ ಇತ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ರೆಸಾರ್ಟಿಂದ ಬರ್ತಾ ಆನ್ the way ನಮಗೆ ಕೆಂಗಲ್ಲು ಹನುಮಂತರಾಯ ದೇವಸ್ಥಾನ ಹತ್ತಿರ ಇದೆ ಅಂತ ಹೇಳಿಬಿಟ್ಟು ಎಲ್ಲ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಏನಪ್ಪ ಇದು?
ಕೆಂಗಲ್ಲು ಹನುಮಂತರಾಯ ದೇವಸ್ಥಾನ.
ತೀರ್ಥ. ಇದು ಎಲ್ಲೋದ್ರು ಕಾಣ್ತೈತೆ. ಎಲ್ಲಿ ನೋಡು ಜನ, ಎಲ್ಲಿ ನೋಡಿದ್ರು.
ಎಲ್ಲೋದ್ರೂ ಜನ ಈಗ ರೆಡಿ, ಎಲ್ಲೋದ್ರೂ ಜನ. ಏನಕ್ಕೆ ಅಂದರೆ ಈಗ ವೆಕೇಶನ್ಸ್ ಲೀವ್ ಅಲ್ಲ, ಅದರಿಂದ ಯಾವ ದೇವಸ್ಥಾನಕ್ಕೆ ಹೋದ್ರು ಯಾವ ಪ್ಲೇಸಸ್ಗೆ ಹೋದ್ರು ಎಲ್ಲ ಕಡೆನೂ ಜನ ಇದ್ದೇ ಇರ್ತಾರೆ. ಇವತ್ತು ದೇವಸ್ಥಾನದಲ್ಲಿ ಏನೋ ವಿಶೇಷ ನಡೀತಾ ಇದೆ, ನಾಲ್ಕು ದಿನವರೆಗೂ ವಿಶೇಷ ಅಂತೆ. ಸೊ ಅದರಿಂದ ಹೋಮ.
I don't wanna slow it down. I just wanna speed, speed it up. Speed it up.
I don't wanna stop now. I just wanna keep moving forward. Forward. I don't wanna go out. I just wanna stay with you. With you. 'Cause everyone is so loud. I just want a little bit of peace and quiet. Quiet. Maybe the streets of direction. Maybe it's the time for introspection. 'Cause I need to keep on going. I need to keep on going.